So welcome to fifth problem of the HackerRank series. So ಈ ಟಾಸ್ಕ್ ಏನಿದೆ ನೋಡೋಣ. The provided code stub reads an integer n from standard input for all non-negative integers I is lesser than n. Print I square. N is example n is equal to three, the least of non-negative integers that are less than n is equal to three is zero, one, two. Print the square of each number on a separate line. So ಈಗ ಈ ಸ ಇದು loops ಅನ್ನೋ ಸಬ್ ಡೊಮೈನ್ ಅಲ್ಲಿ ಈ ಪ್ರಾಬ್ಲಮ್ ಬರುತ್ತೆ. So n is equal to three ಅಂತ ಕೊಟ್ರೆ ಝೀರೋ ಒನ್ ಟೂ ಬರುತ್ತೆ ಲೀಸ್ಟ್ ಅಲ್ಲಿ. ಸಾರಿ, ನಾಟ್ ಅಂದ್ರೆ ಎಕ್ಸಾಕ್ಟ್ ಲೀಸ್ಟ್ ಅಲ್ಲಲ್ಲ, ಅಲ್ಲಿವರೆಗೂ ಝೀರೋ ಒನ್ ಟೂ ಎಲಿಮೆಂಟ್ಸ್ ಬರುತ್ತೆ. ಆ ಎಲಿಮೆಂಟ್ಸ್ನ ಸ್ಕ್ವೇರ್ನ ನಾವು ಪ್ರಿಂಟ್ ಮಾಡಬೇಕು. ಸೊ ಅದನ್ನ loops ಯೂಸ್ ಮಾಡ್ಕೊಂಡು ಹೆಂಗ್ ಮಾಡೋದು ಅಂತ ನೋಡೋಣ. ಸೊ ಫಸ್ಟಿಗೆ ರೇಂಜ್ ಕೊಡೋಣ. For I in range of n. So semicolon ಮರಿಬೋದು. Then automatic ಆಗಿ ಅದೇ ಇಂಡೆಂಟೇಷನ್ ಕೊಟ್ಕೊಳ್ಳುತ್ತೆ. Then I ಆ ರೇಂಜಲ್ಲಿರೋ ನಂಬ ಅಲ್ಲಿವರೆಗೂ ಇರೋ ಆ ರೇಂಜ್, ಸಪೋಸ್ ಈಗ ತ್ರೀ ಅಂತ ಕೊಟ್ಟಿದ್ದಾರೆ, ಝೀರೋ ಒನ್ ಟು ಅಂದರೆ ತ್ರೀ ನಂಬರ್ಸ್ ಆಯ್ತು. ನೀವೆಲ್ಲರೂ ಫೋರ್ ಕೊಟ್ಟರೆ ಝೀರೋ ಒನ್ ಟೂ ತ್ರೀ ಆಗುತ್ತೆ. ಸೊ ಅಷ್ಟು ನಂಬರ್ಗೆ ಸ್ಕ್ವೇರ್ ನಂಬರ್ನ ಫೈಂಡ್ ಔಟ್ ಮಾಡಬೇಕು. ಸೊ ಏನಾದರೂ ಡಿಸ್ಟರ್ಬೆನ್ಸ್ ಕೇಳಿಸಿದ್ರೆ sorry. For I in range of n, ಈಗ ಅಪ್ ಟು ಎನ್ ರೇಂಜ್ ತನಕ ಅಂದರೆ ಅದೇ ಹೇಳಿದ್ನಲ್ಲ, ತ್ರೀ ಕೊಟ್ಟರೆ ಅಂದರೆ ತ್ರೀ ನಂಬರ್ಸ್ ರೇಂಜ್ವರೆಗೂ ಕೌಂಟ್ ಆಗುತ್ತೆ, ಫೋರ್ ಕೊಟ್ಟರೆ ಫೋರ್ ರೇಂಜು. ಸೊ ನಾವು ಈಗ ಅದ್ರ ಸ್ಕ್ವೇರ್ನ ಫೈಂಡ್ ಔಟ್ ಮಾಡಬೇಕು ಅಂತಂದರೆ ಫಾರ್ I in range ನಾವು ಈಗ ಐ ಕೊಟ್ಟಿದ್ದೀವಿ. I in range of n ಅಂದರೆ ಎನ್ನಲ್ಲಿರೋ ಪ್ರತಿ ಒಂದು ಸ್ಟಾರ್ಟಿಂಗಿಂದ ಎಲಿಮೆಂಟು I assign ಆಗ್ತಾ ಹೋಗುತ್ತೆ, ಅಂದರೆ ಇಟರೇಟ್ ಆಗ್ತಾ ಹೋಗುತ್ತೆ. ಈಗ ಐ ಕೊಟ್ಟಿದ್ದೀವಿ, ಈಗ ಫಸ್ಟು ಝೀರೋ ಪ್ರಿಂಟ್ ಆಗುತ್ತೆ. ಸೊ I value zero ಆಗಿರುತ್ತೆ ಫಸ್ಟ್ ಲೂಪಲ್ಲಿ. ಸೆಕೆಂಡ್ ಲೂಪಲ್ಲಿ I value one ಆಗಿರುತ್ತೆ, ಸಾರಿ ಹಾಂ ಯಾ ಸೆಕೆಂಡ್ ಲೂಪಲ್ಲಿ I value one ಆಗಿರುತ್ತೆ. ಥರ್ಡ್ ಲೂಪ್ ಥರ್ಡ್ ಲೂಪಲ್ಲಿ I value two ಆಗಿರುತ್ತೆ. ಸೊ ಹಿಂಗೆ ಲೂಪ್ ಆಗ್ತಾ ಹೋಗುತ್ತೆ. ಸೊ ನೀವೆಷ್ಟು ನಂಬರ್ ಕೊಡ್ತಿರೋ ಅದ್ರ ಮೇಲೆ ಡಿಪೆಂಡು. ಸೊ ಹಿಂಗೆ ಒನ್ ಝೀರೋ ಒನ್ ಟೂ ಈ ಸ್ಟಾರ್ಟ್ ಪಾಯಿಂಟ್ ಕೊಡ್ತೀರಾ. ಸ್ಟಾರ್ಟ್ ಸ್ಟಾಪ್ ಸ್ಟೆಪ್ ಅಂತ ಇನ್ನ ನೆಕ್ಸ್ಟ್ ಬರುತ್ತೆ. ಸೊ ಸ್ಟಾರ್ಟಿಂಗ್ ಈ ಪ್ರಾಬ್ಲಮ್ಗೆ ಇದೇ ಸಾಕು. ಸೊ ನೆಕ್ಸ್ಟ್ ಹಿಂಗೆ ಕೊಟ್ಟಾಗ ನೆಕ್ಸ್ಟು ನಾವು ಅದನ್ನೇ ಆ ಎಲಿಮೆಂಟ್ನೇ ಡಬಲ್ ಮಾಡಬೇಕು. ಅಂದರೆ ನಾವೀಗ ಐ ಅಂತ ಕೊಟ್ಟಿರೋದ್ರಿಂದ ಈಗ ಝೀರೋದ್ರ ಸ್ಕ್ವೇರ್ ಅಂದರೆ ಐ ಝೀರೋನೇ ಬರುತ್ತೆ, ಇದು ಬಿಡಿ. ಸೊ ಝೀರೋ ಇಂಟು ಝೀರೋನೇ ಮಾಡಬೇಕು, ಒನ್ ಇಂಟು ಒನ್ನೇ ಮಾಡಬೇಕು. ಅದಕ್ಕೆ ನಾನು print of I star I ಅಂದರೆ ಆಸ್ಟ್ರಿಕ್ I ಕೊಡ್ತೀನಿ. ಸೊ ಅವಾಗ ಏನಾಗುತ್ತೆ ಅಂದರೆ ಈಗ loop loop one by one loop ಆಗ್ತಾ ಹೋಗುತ್ತಲ್ಲ, ಝೀರೋ ಒನ್ ಟು ಹಂಗೆ ಈಗ ಒನ್ ಇಂಟು ಒನ್ನೇ ಆಗುತ್ತೆ, ಟೂ ಇಂಟು ಟೂನೇ ಆಗುತ್ತೆ. ಹಾಗಾಗಿ ಸ್ಕ್ವೇರ್ ನಂಬರು ಔಟ್ಪುಟ್ ಆಗಿ ಬರುತ್ತೆ. ಸೊ ಇದೇ ಪ್ರಾಬ್ಲಮ್ಮು. ನಾವು ಲೂಪ್ ಲೂಪ್ ಯೂಸ್ ಮಾಡಿಕೊಂಡು ಹೇಗೆ ಸ್ಕ್ವೇರ್ ನಂಬರ್ನ ಫೈಂಡ್ ಔಟ್ ಮಾಡ್ಕೊಳ್ಳೋದು ಅಂತ ಕಲ್ತ್ವಿ. So thank you for watching. Sorry, ನಾವು ಇನ್ನೂ ರನ್ನೇ ಮಾಡಲಿಲ್ಲಲ್ಲ. ಓಕೆ, ರನ್ ಆಗುತ್ತೆ, ನಾನು ಫಸ್ಟ್ ಟ್ರೈ ಮಾಡಿದ್ದೆ. ಸೊ ಸಬ್ಮಿಟ್ ಮಾಡಿದರೆ ಮುಗಿದೋಯ್ತು. So thank you for watching.